ರೊಕ್ಕ ಆಸೆ ಮಾಡಂಗಿಲ್ಲ. ಈಗ ನನಗೆಲ್ಲ ತಿಳಿತೈತೆ. ಬ್ಯಾಡ್ರಿ ಯಜಮಾನ್ರ, ಬ್ಯಾಡ್ರಿ,
ತಡ್ರಿ, ಇಲ್ಲಿ ಐತೆ ಐತಿಪ್ಪ, ಲೋಟ್ ಐತಿ, ಲೋಟ್ ಐತಿ.
ಬ್ಯಾಡ ಕೊಡ್ತಿಲ್ಲ.
ಕೊಡ್ತೀನಿ ರೀ ಅಜರ, ಕೊಡ್ತೀನಿ ಹೇಳ್ರಿ.
ನಿಮ್ಗ ಬೆಲೆ ಈಗ.
ಅಲ್ಲ, ಹಾಕ ಬೇಸಿನ ತೋರಿ, ತೋರಿ ಅಜರ.
ಆಗ ಬಿಚ್ಕೊಡ, ಬಿಚ್ಕೊಡ. ಎತ್ತು ಯಾರ ಕೈ ಕೂಡ ಆದ್ರೆ ಬಿಡ್ರಿ. ತೋರಿ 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 ನಿಮ್ಮ ಬಿಡ್ರಿ. ಹುಡಕ್ ನಾಲ್ಕು ಸಾವಿರ ಕೊಟ್ಟೇನ್ ಬಿಡ್ರಿ. ಎತ್ತ ಇಲ್ಲ, ನನ್ನ ರೊಕ್ಕ ಆಗಲ್ಲ, ನಾಳೆ ನಾಳೆಗೆ ಒಳಗೆ ಕೊಡ ಬಿಡಿ. ಎತ್ತನ ಏನು ನಮ್ಮ ನೋಡಿ, ನಾ ಬಂದಾಗ ನಾಳೆ ನಾಳೆಗೆ ಹಾಕೊಡಿ. ನಾ
ಹೇಳ್ರಿ ಎತ್ತವ್ರು ಕೈಯಾಗ ಬಿಡತಿ.
ಬೇಡ, ನಾ ಎತ್ ನೋಡಿ ಇನ್ನೋಳ ಎಲ್ಲ ತಿಳಿಸಿ ನಿಮಗಂತಂದ ಬೆಲೆ ಕೊಟ್ಟಿದ್ದೆ. ಬೆಲೆ ಕೊಟ್ಟರೆ ಯಾವಾಗ ನಾಲ್ಕು ಸಾವಿರ ಕೊಟ್ಟೆ ಬಿಡ್ರಿ. ಯಾಕ ನೀನ್ ಅಲ್ಲೋಡ ಹಡ್ಡ ಇಲ್ಲಿ ನೀನ ವ್ಯಾಪಾರ ನೋಟಿದ್ದಾಗ ಹಂಗ್ ಮಾಡಕ್ ಹೋಗ್ಬೇಡ.
ಯಜಮಾನ್ರ
ಆಗ್ಯಾವ ನೋಡಿ ನಿಮ್ಗ. ಆಗ್ಯಾವ ತೋರಿ, ಆಗ್ಯಾವ ಹೋರಿ.
ಯಜಮಾನ್ರ ಯಜಮಾನ್ರ ಎಷ್ಟಕ್ಕೆ ಮುಗಿಸಿದ್ರಿ?
ಇವು ತೊಂಬತ್ತೈದಕ್ಕೆ ಆಗ್ಯಾವ ನೋಡ್ರಿ.
ಬರ್ರಿ ಮುಂದೆ ಬರ್ರಿ, ಮುಂದಕ್ಕೆ ಮುಂದಕ್ಕೆ ಬರ್ರಿ ಇಲ್ಲ.
ಮುಂದ್ ಬರ್ರಿ, ಈಗ ಟಿವಿನ ಮತ್ತೆ ನೀವು ಗಾಬ್ರಿ ಆಗ್ತೀರಿ.
ಎಷ್ಟಕ್ಕೆ ಮುಗಿಸಿದ್ರಿ?
ಇವು ಒಂದು ಹತ್ತು ಹೇಳಿದ್ರಿ, ತೊಂಬತ್ತೈದಕ್ಕೆ ಆಗ್ಯಾವ್ರಿ.
ಒಂದು ಲಕ್ಷ ಹತ್ತು ಸಾವಿರ ಹೇಳಿದ್ರು, ತೊಂಬತ್ತೈದಕ್ಕೆ ಆದವು ರೀ.
ತೊಂಬತ್ತೈದಕ್ಕೆ ಆಗ್ಯಾವ್ರಿ.
ಕೊಟ್ಟವ್ರು ಲಕ್ಷ್ಮೇಶ್ವರದಾರ್ರಿ, ಕೊಟ್ಟವ್ರು ಲಕ್ಷ್ಮೇಶ್ವರದಾರ್ರಿ.
ಹೋರಿ. ಹಾ, ಲಕ್ಷ್ಮೀಶ್ವರದವ್ರಿ.
ಹ್ಞೂ ರೀ, ಹ್ಞೂ ರೀ.
ಹ್ಞೂ ರೀ.
ತೊಗೊಂಡಾರ್ರಿ ಬೆಣ್ಕಪ್ಪದಾರ್ರಿ. ಹ್ಞೂ ರೀ, ಹ್ಞೂ ರೀ, ಹಾಂ ರೀ, ಹ್ಞೂ ರೀ. ಸರಿ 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 ಸರಿ. ಬೆಣ್ಕಪ್ಪ ಅಲ್ರಿ ಯಜಮಾನ್ರ?
ಹೇಳ್ರಿ.
ತೊಂಬತ್ತೈದಕ್ಕೆ ಮುಗಿಸ್ಕೊಂಡ್ರಿ? ಹ್ಞೂ,
ಒಂದು ಹತ್ತು ಹೇಳಿದ್ರಿ, ತೊಂಬತ್ತೈದಕ್ಕೆ ಮೂರು ಅಂತ ಹೇಳಿ.
ತೊಂಬತ್ತೈದು. ಹಾಂ ಸರಿ, ಬರ್ರಿ.
ನಾ ಬಂದಾಗ ಬೆಲೆ ಕೊಡ್ತೀನಿ. ಯಾಕೆ ರೊಕ್ಕ?
ಅಣ್ಣಾರ ಏನು ರೇಟ್ ಹೇಳಿ ಇರುಕ್ಕ?
ಇವಕ್ಕೆ ಒಂದು ಲಕ್ಷ ರೀ.
ಒಂದು ಲಕ್ಷ ಫೈನಲ್ ಕೊಡೋದ್ರಿ?
ತೊಂಬತ್ತೈದು ತೊಂಬತ್ತು ಬಂದ್ರೆ ಕೊಡ್ತೀವಿ.
ತೊಂಬತ್ತೈದು ಅಥವಾ ತೊಂಬತ್ತು ಸಾವಿರ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಬಾಯ್ಲ್ ಹೆಂಗದವ್ರಿ?
ಕಡೆ ರೀ.
ಕಡೆ ಅಲ್ಲ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ಇಪ್ಪತ್ತೆಂಟು ತೊಂಬತ್ನಾಲ್ಕು.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಎಪ್ಪತ್ತೆಂಟು ಇಪ್ಪತ್ತೆಂಟು ತೊಂಬತ್ನಾಲ್ಕು. ಒಂದು ಎಷ್ಟು ಜೋಡಿ ತಿಂದಿರಿ?
ಒಂದು ಮೂರು ಜೋಡ್ ಅದಾವ ರೀ.
ಮೂರು ಜೋಡಿ ಅದಾವಲ್ಲ ರೀ. ಯಾಕೋ ಸ್ವಲ್ಪ ಮಾರ್ಕೆಟ್ ಡೌನ್ ಆಗೈತಲ್ಲ ರೀ, ಎದಕ್ಕೆ ಕಾರಣ ಏನು ರೀ? ಸೀಸನ್ ಸೀಸನ್ ಇಲ್ಲ ರೀ. ಹಾಂ ಹಾಂ ರೀ. ಈ ಜೋಡಿ ಏನು ಹೇಳಿರಿ?
ಇವಕ್ಕೆ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ನನಗೆ ವ್ಯಾಪಾರ ಹೇಳಿ ಮತ್ತೆ ಬೇರೆದ್ರ ಕೊಡ್ಸನ್.
ಫೈನಲ್ ಕೊಡೋದು ರೀ?
ಒಂದು ಹತ್ತಾರು ಕೊಡ್ತೇವೆ ರೀ.
ಒಂದು ಲಕ್ಷ ಹತ್ತು ಸಾವಿರ ಆದ್ರೆ ಕೊಡ್ತೀರಿ.
ಹ್ಞೂ.
ಬಾಯ್ಲ್ ಹೆಂಗದವ ರೀ?
ಇವು ಹೊಸಬ ರೀ.
ಹೊಸ ಬಾಯ್ ಅಲ್ರಿ? ಹಾಂ ಹಾಂ ರೀ. ಆ ಜೋಡಿ ರೀ
ತೊಂಬತ್ತೈದು ತೊಂಬತ್ತೈದು
ಎಷ್ಟು ರೀ? ತೊಂಬತ್ತೈದು. ಫೈನಲ್ ಬಿಡೋದು ರೀ?
ತೊಂಬತ್ತೈದು
ತೊಂಬತ್ತು ಬಂದ್ರೆ ಬಿಡ್ತೀರಿ. ಹಾಂ ಹಾಂ ರೀ. ಆಯ್ತು. ಇವು ಬಾಯ್ಲ್ ಹೆಂಗದವ ರೀ?
ಇವು ಕಡೆಯಲ್ಲ ಅದಾವ ರೀ.
ಕಡೆಯಲ್ಲ ಅದಾವಲ್ಲ ರೀ. ಸರಿ ಸರಿ ರೀ. ಇನ್ನೊಂದ್ಸಲ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡ್ರಿ.
ತೊಂಬತ್ತಾರು ರೀ ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ನಾಲ್ಕು.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ನಾಲ್ಕು. ಹ್ಞೂ ರೀ. ಲಿಂಗದಾಳ ಅಲ್ರಿ?
ಹ್ಞೂ ರೀ.
ಹ್ಞೂ ರೀ.
ಸರಿ, ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಹತ್ತುಗಳು ಕೊಡ್ರಿ. ಇವತ್ತ ನಮ್ಮಲ್ಲಿ ಮಾರ್ಕೆಟ್ ಇದು ಸೀಜ ಸೀಸನ್ ಕಮ್ಮಿ ಆಗೈತೆ ಅನ್ನೋದಕ್ಕೆ ಸ್ವಲ್ಪ ರೇಟ್ ಇಳಿಮುಖ ಆಗೈತೆ ರೀ.
ಹೌದು ಹೌದು.
ಹ್ಞೂ ರೀ ಹ್ಞೂ ರೀ. ಮಳೆ ಹೆಂಗಾಗೈತೆ ರೀ?
ನೂಕೆ ಆಗೈತ್ರಿ.
ಮಳೆ ಬೇಸ್ ಆಗೈತಲ್ಲ ರೀ. ಹೆಸರು ಪೀಕ್ ಹೆಂಗದವ ರೀ?
ಹೆಸರು ಪೀಸ್ ಹೋತಾಳ್ರಿ ಎಲ್ಲ.
ಎಲ್ಲ ಕೇಳಿ ಬಿದ್ದಾವಲ್ಲ ರೀ?
ಕೀಟ್ ಕೀಟ್ ಎಲ್ಲ ಲೋಪ ಆಯ್ತು.
ಅಯ್ಯೋ ಪಾಪ. ಹ್ಞೂ ರೀ. ಗದಗ್ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ಜಾನುವಾರುಗಳು ಬಂದವು, ರೇಟನ್ನು ಸ್ವಲ್ಪ ಇಳಿಮುಖ ಆಗೈತಿ. ಎಲ್ಲ ಇವತ್ತು ಸೀಸನ್ ಒಳಗೆ ದೊಡ್ಡ ರೊಕ್ಕಕ್ಕೆ ಮಾರುವಂಥ ಎತ್ತುಗಳೆಲ್ಲ ಇವು ಇವಾಗ ಭಾಳ ಕಮ್ಮಿ.
ಮೊನ್ನೆ ಕೆನ್ನನ್ನ ಬೆಳೆದ ಎಂತ ಗಿರಕ್ ಗಂಟು ಬಿದ್ದಿರ್ಬೇಕು.
ನಮಸ್ಕಾರ ರೀ, ಯಾವೂರು ರೀ?
ನಮಸ್ಕಾರ ರೀ. ಲಕ್ಕುಂಡ್ರಿ.
ಲಕ್ಕೊಂಡಿ. ನಿಮ್ದು ಯಜಮಾನ್ರ?
ಕಣಿನಾಳ್ರಿ.
ಕಣಿನಾಳ್ ರೀ. ಸ್ವಲ್ಪ ಮಾರ್ಕೆಟ್ ಯಾಕೆ ಕಡಿಮೆ ಆಗೈತೆ ರೀ ಇವಾಗ ಎತ್ತಿನ ಮಾರ್ಕೆಟ?
ಸೀಸನ್ ಮುಗ್ದೈತ್ರಿ ಅದಕ್ಕ.
ಸೀಸನ್ ಮುಗೈತೆ, ಮಾರ್ಕೆಟ್ ಮೆಟ್ಟಾಗೈತೆ ಅಂತೀರಿ, ಅದಕ್ಕೆ ಸ್ವಲ್ಪ ಇಳಿಮುಖ ಸೀಸನ್ ಇಲ್ಲ, ಇಳಿಮುಖ. ಯಾವಾಗ ಯಾವಾಗ ಚ ಸ್ವಲ್ಪ ಜೋರಾಗತ್ತೆ ರೀ ಮಾರ್ಕೆಟ?
ಉಗಾದಿಲಿಂತ್ರ ಮಿರ್ಗನ್ ಮಳಿ ಮಟ್ಟ ರೀ.
ಹಾಂ ಹ್ಞೂ ರೀ. ಉಗಾದಿಲಿಂತ ಮಿರ್ಗನ ಮಳೆವರೆಗಿನ ಸೀಸನ್ ಇರ್ತೈತೆ ರೀ. ಹಾಂ ಹ್ಞೂ ರೀ. ಹಾಂ, ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ?
ಗದಾ ಮಾರ್ಕೆಟ್ ಒಳ್ಳೆ ಮಾರ್ಕೆಟ್.
ಒಳ್ಳೆ ಮಾರ್ಕೆಟ್ ಅಲ್ರಿ. ಸರಿ ಸರಿ ರೀ.
ನೀ ಮಾಡ, ನಿನ್ ಕೆಲಸ ನೀ ಮಾಡ.
ಗದಗ್ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ದನಗಳು ಬಂದವು. ಇವತ್ತು ರೇಟನ್ನು ಸ್ವಲ್ಪ ಇಳಿಮುಖ ಐತಿ. ಎತ್ತುಗಳು ಬರ್ರಿ ಅನ್ನಾರ ಬಾಯ್ಲ್ ಹೆಂಗದವ್ರಿ ಇವ? ಆರಲ್ಲ. ಏನು ರೇಟ್ ಹೇಳಿರಿ? ಒಂದು ಲಕ್ಷ ಇಪ್ಪತ್ತು ಸಾವಿರ. ಫೈನಲ್ ಕೊಡೋದ್ರಿ? ಒಂದು ಲಕ್ಷ ಐದು ಸಾವಿರ ಬಂದು ಬಿಡ್ತೀರಿ. ಎಷ್ಟು ಜೋಡಿ ತಿಂದಿರಿ? ಮೂರು ಜೋಡಿ ತಿಂದಿರಲ್ರಿ? ಹಾಂ ರೀ. ಇನ್ನೊಂದು ಜೋಡಿ ಅದ ರೀ? ಹ್ಞೂ ರೀ. ಅದಕ್ಕೇನು ಹೇಳಿ ರೇಟ್? ಒಂದು ಹತ್ತು. ಹ್ಞೂ ರೀ. ಈ ಜೋಡಿಗೆ ಏನು ಹೇಳಿರಿ?
ಅವಕ್ಕೂ ಒಂದು ಇಪ್ಪತ್ತು ಹೇಳ್ತೀರಿ.
ಒಂದು ಇಪ್ಪತ್ತು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅವನ್ನ? ಒಂದು ಹತ್ತು ಬಂದ್ರೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. ಎಂಬತ್ತೊಂದು ರೀ, ತೊಂಬತ್ತೇಳು, ಐವತ್ತೈದು, ಎಷ್ಟು ರೀ? ಐವತ್ತೆಂಟು, ಇಪ್ಪತ್ತೊಂದು. ಹ್ಞೂ ರೀ, ಸರಿ.
ಇಲ್ಲೇ ಒಂದು ಜೋಡಿ ವ್ಯಾಪಾರ ಮುಗಿಲಿಕತ್ತವು. ಒಳ್ಳೆಯ ದನಗಳು ಅದಾವು ಇವು. ಗದಗ್ ಜಾನುವಾರು ಮಾರುಕಟ್ಟೆಯಲ್ಲಿ
ಹಂಗೆಲ್ಲ ಬಿಟ್ಟು ಹೇಳ್ಕೊಂತ ಬಂದ ಹೇಳಿದ್ದ ಬ್ಯಾರೆ.
ವ್ಯಾಪಾರ ನಡ್ಲಿಕ್ಕತ್ತವು.
ಮತ್ತ ಅದೊಂದ್ ಮಾತು ಹೇಳ್ರಿ, ಹಚ್ಚಾಕ ಏನಾಗತ್ತೆ ಹೇಳ್ರಿ, ಅಂತ ಮಾತು ಹೇಳ್ರಿ ನೀವು.
ಏ ಅಣ್ಣಾರ ಬರ್ರಿ ಇಲ್ಲ. ಹಚ್ಚ ಹಚ್ಚ ನೀವು ಕೊಟ್ಟಿಟ್ಟು ಹೋದ್ರೆ ಹೇಳ.
ಅಲ್ಲ, ನೀವ್ ಹೇಳ್ರಿ.
ಹಚ್ರಿ, ಈಗ ಹಚ್ಚ. ಹಚ್ರಿ.
ಹೇಳ್ರಿ.
ಒಂದ್ ಲಕ್ಷ ಕೊಡ್ತೈತಿ ಕೊಡು.
ಏ ಇಲ್ಲ,
ಮತ್ತ ಅವರು ಹೋದ್ರು ನೆನೆಸ್ಬೇಕು ಅಲ್ಲ.
ಇಲ್ಲ, ಇಲ್ಲ, ಕೊಡುವಲ್ಲ. ಆ ದೀಪ ಹತ್ತಂಗ ಅದ ಅವನ ಮನಿ ಆರ್ದಂಗದ, ಒಬ್ಬಂದು ಹತ್ತದಂಗ ನೀವು.
ಏ ತಡ್ರಿ, ತಡ್ರಿ.
ಅವನ್ ಅವನ ಮನಿದ ಆರಸ್ತಾ ಆಗತ್, ನೀವು ಎಲ್ಲಾರು ಕೂಡಿ ಒಂದ ಮನಿ ಹಸ್ತಾ ಆಗತ್ತಿ ಅಲ್ರಿ.
ಹಿಡ್ಕೊರಿ ಹಿಡ್ಕೊರಿ.
ನಾ ಹೇಳಿದ್ದೇನ, ನೀವು ಮಾತಾಡಿದ್ದೇನೆ ಹೇಳ.
ಏ
ತಡದಾರ ತಡ್ರಿ, ಒಂದ್ ನಿಮಿಷ ತಡ್ರಿ.
ಹಚ್ಬೇಕ.
ನೀ ಹತ್ತದ ಹೆಂಗನ ಅದ?
ಎರಡು ದೀಪ ಹಚ್ಬೇಕ.
ಹಾ, ಹತ್ತು ಹಂಗ ಹೇಳ್ಬೇಕ ನೀ.
ಹಚ್ಚ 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 ಅಂದೆ ಹಚ್ಚು.
ಮತ್ತ ಹಂಗ ಹಂಗ ಹೇಳಿದ್ರೆ ಹೆಂಗ ಆಕತಿ?
ಹಚ್ರಿ ನೀವು, ಹಚ್ರಿ ನೀವು, ಹಚ್ಚ ಅಂದೆ.
ಬ್ಯಾಡ ಬ್ಯಾಡ ಅಂದ್ರೆ.
ಬ್ಯಾಡ ಕೊಡು ಬಾ.
ವ್ಯಾಪಾರ ಸ್ವಲ್ಪ ನಡ್ಲಿಕ್ಕತೈತಿ, ಸ್ವಲ್ಪ ಹಿಂದ ಮುಂದೆ ಆಗಾಕುಂತೈತಿ.
ಏ ಹಂಗ ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ ಹಂಗ.
ಮಾರ್ಕೆಟ್ನೊಳಗೆ ದನಗಳ ವ್ಯಾಪಾರ ಯಾವ ಥರ ನಡಿತೈತಿ, ಇಲ್ಲಿ ಕೈ ಮುಚ್ಚಿ ವ್ಯಾಪಾರ ಅಂತಾರೆ, ಕೈ ಬಿಟ್ಟು ತೋರಿಸ್ತಾರೆ ಇಲ್ಲಿ ವ್ಯಾಪಾರ ರೈತರು. ನೋಡ್ರಿ ಯಜ್ ಯಜಮಾನ್ರ, ಏನು ರೇಟ್ ಮಾಗಣಿ ಮಾಡಿರಿ ಅವ ಎತ್ತುಗಳಿಗೆ?
ಇವ್ರೆ ಓ ಒಂದು ಎಂಬತ್ತು ಮಗಡಿ ಮಾಡೀವ್ರಿ.
ಹ್ಞೂ ರೀ, ಎಂಬತ್ತು ಸಾವಿರ ಮಾಗಣಿ ಮಾಡಿರಿ. ಬಾಯ್ಲಿ ಹೆಂಗೆ ಅದಾವ ರೀ ಇವು?
ಕಡೆಯಲ್ರಿ.
ಕಡೆಯಲ್ಲ ಅದಾವಲ್ಲ ರೀ? ಹಾಂ ಹಾಂ ರೀ. ಎಂಬತ್ತು ಸಾವಿರ. ಅದು ಎಂಬತ್ತು ಸಾವಿರ ಅಂತಂದು ಯಾವ ಥರ ತೋರಿಸ್ತೀರಿ ಕೈ ಒಳಗೆ?
ಹಿಂಗ್ರಿ ಹಿಂಗೆ ಎರಡು ಸರ ಹೆಚ್ಚಿಗಿದ್ರಿ ಇದು ಎಂಬತ್ತು ರೀ.
ಹ್ಞೂ ರೀ. ಇದು ಎಷ್ಟು? ನಲ್ವತ್ತು ಎಂಬತ್ತು ಸಾವಿರ. ಹ್ಞೂ ರೀ.
ಹ್ಞೂ ರೀ.
ಹ್ಞೂ ರೀ.
ಒಮ್ಮೆ ಹೆಚ್ಚಿಗಿದ್ರೆ ನಲ್ವತ್ತು.
ನಲ್ವತ್ತು ಸಾವಿರ ರೀ.
ಹ್ಞೂ
ಹ್ಞೂ ರೀ. ಎರಡು ಸಲ ಹೆಚ್ಚಿಗಿದ್ರೆ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಇವಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತಾರೆ, ಅದಕ್ಕೆ ಹೆಂಗೆ ಅಂತೀರಿ?
ಒಂದು ಲಕ್ಷ ಇದು ಒಂದು ಲಕ್ಷ ಬರ್ತರಿ.
ಹಾಂ, ಹೆಬ್ಬಟ್ಟು ಹಿಡಿದ್ರೆ ಒಂದು ಲಕ್ಷ ರೀ.
ಹ್ಞೂ, ಇದು ಮ್ಯಾಗ ಹಿಡಿದ್ರೆ ಎರಡು ಸಾವಿರ ಬರ್ತರಿ.
ಎರಡು ಸಾವಿರ ಬರುತ್ತೆ.
ಹ್ಞೂ ರೀ.
ಹ್ಞೂ ರೀ. ಇಪ್ಪತ್ತು ಸಾವಿರ ಅಂದ್ರೆ ರೀ ಇಪ್ಪತ್ತು ಸಾವಿರನೂ ಬರ್ತೈತಿ, ಎರಡು ಸಾವಿರನೂ ಬರ್ತೈತಿ ರೀ ಅದು.
ಇಪ್ಪತ್ತು ಸಾವಿರನೂ ಬರ್ತೈತೆ ರೀ ಇದು. ಯಾ ಹ್ಞೂ ರೀ, ಎರಡು ಸಾವಿರನೂ ಬರ್ತೈತಿ.
ಹಾಂ ರೀ. ಒಂದು ಲಕ್ಷ ಅದು ಹೆಬ್ಬಟ್ಟು ಹಿಡಿ ಹಿಡಿದ್ರೆ ಹೆಬ್ಬಟ್ಟು ಇಪ್ ಹಾಂ ಒಂದು ಲಕ್ಷ ರೀ.
ಇಪ್ಪತ್ತು ಸಾವಿರ ಒಂದು ಇಪ್ಪತ್ತು ರೀ. ಇದು ರೀ ಒಂದು ಲಕ್ಷ. ಇದು ಮ್ಯಾಗ ಇಪ್ಪತ್ತು ಸಾವಿರ ರೀ.
ಇಪ್ಪತ್ತು ಸಾವಿರ. ಹ್ಞೂ ರೀ. ಹಾಂ, ಈಗ ಒಂದು ಐವತ್ತು ಅಂತಾರೆ ರೀ.
ಒಂದು ಐವತ್ತು ರೀ.
ಹ್ಞೂ ರೀ.
ಇದು ಒಂದು ಲಕ್ಷ, ಇದು ಐವತ್ತು ರೀ.
ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ, ಐವತ್ತು ಅಷ್ಟು ಬಟ್ಟು ಹಿಡಿಬೇಕು ರೀ ಐವತ್ತಕ್ಕಾದ್ರೆ.
ಅಷ್ಟು ಬಟ್ಟೆ ಹಿಡಿಪ್ರಿ ಐವತ್ತು.
ಹ್ಞೂ ರೀ, ಐವತ್ತು ಸಾವಿರ.
ಐದು ಬಟ್ಟೆ ಹಿಡಿದ್ರೆ ಐವತ್ತು ಸಾವಿರ ರೀ.
ಈಗ ಎಪ್ಪತ್ತೈದು ಸಾವಿರ ಅಂತಾರೆ, ಅದಕ್ಕೆ ಹೆಂಗೆ ತೋರಿಸ್ತೀರಿ?
ಎಪ್ಪತ್ತೈದು ಸಾವಿರ. ಇದು ಐವತ್ತು ರೀ.
ಹ್ಞೂ ರೀ, ಐವತ್ತು ರೀ. ಹಾಂ,
ಇದು ಹಿಂಗೆ ಹಿಡಿದ್ರೆ ಎರಡು ಹಿಡಿದ್ರೆ ಎಪ್ಪತ್ತು ರೀ.
ಎಪ್ಪತ್ತು ರೀ. ಹ್ಞೂ ರೀ. ಹಾಂ, ಮೇಲೆ ಐದು ಸಾವಿರ ಹೆಂಗೆ ಹೇಳ್ತೀರಿ?
ಮ್ಯಾ ಹಿಂಗೆ ರೀ, ಇದು ಕಾಳು ಮ್ಯಾಗ ಕಾಳು.
ಹಾಂ, ಐದು ಸಾವಿರ ಕಾಳು ಮೇಲೆ ಕಾಳು ಅಂತ. ಹಾಂ ಹ್ಞೂ ರೀ, ಈ ಥರ ತೋರಿಸ್ತೀರಲ್ಲ ರೀ.
ಹ್ಞೂ ರೀ.
ಹ್ಞೂ ರೀ. ತಮ್ಮ ಹೆಸರು ರೀ?
ಶಂಬಣ್ಣ ಬಣವಿ ರೀ.
ಶಂಬಣ್ಣ ಬಣಿವಿ. ನಿಮ್ಮ ಹೆಸರು ರೀ?
ಚಂದ್ರು ರೀ, ಚಂದ್ರು ಲಕ್ಕುಂಡಿ.
ಚಂದ್ರು ಲಕ್ಕುಂಡಿ ಅಲ್ರಿ?
ಹ್ಞೂ ರೀ.
ಹಾಂ ಹ್ಞೂ ರೀ. ವ್ಯಾಪಾರ ರೈತರು ಬರ್ತಾರೆ ರೀ, ಒಳ್ಳೆ ವ್ಯಾಪಾರ ಮಾಡಿಕೊಡ್ರಿ ಎತ್ತುಗಳ್ನ.
ಆಯ್ತು ರೀ, ಯಾರು ಬೇಡ ಅಂತಾರೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಚಂದ್ರು ಅವ್ರ.
ಚಂದ್ರು ಅವ್ರ ಮೊಬೈಲ್ ನಂಬರ್ ಹೇಳ್ರಿ.
ಎಂಬತ್ತು ರೀ ಎಪ್ಪತ್ತ್ಮೂರು ಮೂವತ್ತು ಡಬಲ್ ಒಂಬತ್ತು ಹದಿನಾಲ್ಕು ರೀ.
ಎಪ್ಪತ್ತ್ಮೂರು ಮೂವತ್ತು ಡಬಲ್ ಒಂಬತ್ತು ಹದಿನಾಲ್ಕು.
ನಿಮ್ಮದು ರೀ?
ನಮ್ಮದು ನಂಬರ್ ಇಲ್ರಿ.
ನಂಬರ್ ಇಲ್ಲ ಅಲ್ರಿ? ಹಾಂ ಹಾಂ. ಈ ಥರ ಎತ್ತುಗಳು ವ್ಯಾಪಾರ ನಡೀತಾವು. ಅದು ಏನು ರೀ ತಿಳ್ಸಂಗಿಲ್ಲ ಅದನ್ನು, ಎತ್ತಿಗೆ ಮಗನಿಗೆ ಕಟ್ಟಬಾರ್ದು ಅಂತಂತಂದು ಕೈ ಮುಚ್ಚಿ ವ್ಯಾಪಾರ ಮಾಡ್ತಾರೆ. ಇಲ್ಲ ಮತ್ತೆ ಒಬ್ಬರು ಬೇರೆ ಬೇರೆ ಕಡೆ ತೊಗೊಂಡೋಗಿ ಮಾರ್ತಿರ್ತಾರೆ. ಅದು ನೀವು ವ್ಯಾಪಾರ ಹೇಳ್ತಿರಂಗಿಲ್ಲ ಅಲ್ಲೇ. ಈ ದೃಷ್ಟಿಲಿಂತ ಅವ್ರ ಬಾಡಿಗೆ ಇರ್ತೈತಿ, ಖರ್ಚು ವೆಚ್ಚ ಇರ್ತೈತಿ. ಇಲ್ಲೇ ಮುಗ್ದಿದ್ದ ವ್ಯವಹಾರ ಬೇರೆ ಇರ್ತೈತಿ, ಅಲ್ಲಿ ಮತ್ತೆ ಸ್ವಲ್ಪ ಅವರು ಲಾಭದ ಮೇಲೆ ಲಾಭದ ಮೇಲೆ ಮಾಡ್ಕೊಂತಿರ್ತಾರೆ.
ಹ್ಞೂ, ಖರ್ಚು ಓಡ್ತೈತ್ರಿ ಮುಂದ, ಖರ್ಚು ಓಡ್ತಾಗ ಎಲ್ಲದ್ರಿ.
ಈ ಥರ ಹಾಕಿರ್ತೈತಿ. ಮಾಹಿತಿ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅನ್ನಾರ ಬಾಯ್ಲಿ ಹೆಂಗದವ್ರಿ ಇವು?
ಕಡೆಯಲ್ಲಿ ಹಪ್ಸಾಕತ್ತಾವ.
ಕಡಿಯಲ್ಲ ಹಚ್ಚವಂತವಲ್ರಿ.
ಹ್ಞೂ,
ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಅರವತ್ತೈದು.
ಒಂದು ಲಕ್ಷ ಅರವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ಒಂದು ಐವತ್ತಾರು ಕೊಡ್ತೀವಿ.
ಒಂದು ಐವತ್ತಾದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಿಂದಿರಿ ಇವತ್ತು?
ಆರು ಜೊತೆ ಬಂದವು.
ಆರು ಜೊತೆ ಬಂದವಲ್ರಿ. ಈ ಜೋಡಿಗೆ ಏನು ಹೇಳಿರಿ?
ಇವಕಣ ಇವಕ್ಕೊಂದು ಮೂವತ್ತೈದು,
ಹ್ಞೂ ರೀ, ಒಂದು ಮೂವತ್ತು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಆದ್ರೆ ಕೊಡ್ತೀರಿ. ಹ್ಞೂ ರೀ. ಬಾಯ್ಲೆ ರೀ?
ಕಡೆಯಲ್ಲ ತಾವು ಮಾಡ್ಯಾವ.
ಕಡಿಯಲ್ಲ. ಹ್ಞೂ ರೀ, ಕಡಿಯಲ್ಲ ಸವಾಗ್ಯಾವಲ್ಲ ರೀ. ಈ ಜೋಡಿ ಏನು ಹೇಳಿರಿ?
ಇವಕ್ಕೆ ಒಂದು ಐದು ಹೇಳ್ಯಾವ.
ಒಂದು ಲಕ್ಷ ಐದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಂದು ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ಹ್ಞೂ, ತೊಂಬತ್ತೈದು ಆದ್ರೆ ಕೊಡು.
ತೊಂಬತ್ತೈದು ಆದ್ರೆ ಕೊಡ್ತೀರಿ.
ಹ್ಞೂ, ಬಾಯಿಲಿ ಆರಲ್ಲ ಕಡೆಯಲ್ಲ.
ಹಾಂ, ಬಾಯ್ಲೆ ರೀ? ಆರಲ್ಲ ಕಡಿಯಲ್ಲ. ಇವು ಏನು ಹೇಳಿರಿ ರೇಟ್?
ಇವಕ್ಕೊಂದು ಅರವತ್ತೈದು,
ಒಂದು ಲಕ್ಷ ಅರವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಲ್ವತ್ತೈದು ಬಂದು ಕೊಡು.
ಒಂದು ನಲ್ವತ್ತೈದು ಬಂದ್ರೆ ಕೊಡ್ತೀರಿ. ಬಾಯ್ಲೆ ರೀ?
ಅದು ಆರಲ್ಲಿ ಇದು ಅಲ್ಲಿ ಕಡಿಬೇಕಣ.
ಅದು ಆರಲ್ಲ ಅಲ್ಲಿ ಕಡಿಮೈತಿ, ಇದು ರೀ ಕಡಿಯಲ್ಲ ಐತಲ್ಲ ರೀ.
ಕಡೆಯಲ್ಲ.
ಸರಿ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ಎಪ್ಪತ್ತೆರಡು ಐವತ್ತೊಂಬತ್ತು ಐವತ್ತೆರಡು ಮೂವತ್ತೆಂಟು ಎಂಬತ್ತು ಎಂಬತ್ತು.
ಎಪ್ಪತ್ತೆರಡು ಐವತ್ತೊಂಬತ್ತು ಐವತ್ತೆರಡು ಮೂವತ್ತೆಂಟು ಎಂಬತ್ತಲ್ಲ ರೀ. ಸರಿ. ಗದಗ್ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ಇರ್ತೈತಿ. ಇವತ್ತು ಸ್ವಲ್ಪ ರೇಟಲ್ಲಿ ಇಳಿಮುಖ ಆಗೈತೆ, ವ್ಯಾಪಾರ ಸ್ವಲ್ಪ ಕಡಿಮೆ. ಒಳ್ಳೊಳ್ಳೆ ಜಾನುವಾರುಗಳು ಬಂದವು.
ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ಗದಗ್ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ. ಅಣ್ಣಾರ ಎಷ್ಟು ಕೊಟ್ರಿ ಇವನ್ನ?
ಇವನ್ ತೊಂಬತ್ತೈದು ರೀ, ಒಂದು ಹತ್ತು ಹೇಳಿದ್ರಿ, ತೊಂಬತ್ತೈದಕ್ಕೆ ಆಗ್ಯಾವ್ರಿ.
ಹ್ಞೂ ರೀ, ತೊಂಬತ್ತೈದು ಕೊಟ್ರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೇಳು ನಲವತ್ತೆರಡು ಎಪ್ಪತ್ನಾಲ್ಕು ತೊಂಬತ್ತೈದು ಎಂಬತ್ತೊಂಬತ್ತು.
ತೊಂಬತ್ತೇಳು ನಲ್ವತ್ತೆರಡು ಎಪ್ಪತ್ನಾಲ್ಕು ತೊಂಬತ್ತೈದು ಎಂಬತ್ತೊಂಬತ್ತು. ಲಕ್ಷ್ಮೇಶ್ವರ ಅಲ್ರಿ?
ಹಾಂ ಹೌದು.
ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಿ. ತೊಂಬತ್ತೈದು ಸಾವಿರಕ್ಕೆ ವ್ಯಾಪಾರ ಆದವು ರೀ ಇವು.
ಹಾಂ.
ಎತ್ತುಗಳು ಬೇಷದವ್ರಿ. ಅಜರ್ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೇಳು ರೀ, ನಲವತ್ತೊಂದು ರೀ, ನಲವತ್ತೆರಡು ರೀ, ಹದಿನೈದು ರೀ, ಇಪ್ಪತ್ತೆರಡು ರೀ.
ತೊಂಬತ್ತೇಳು ರೀ ನಲ್ವತ್ತೊಂದು ರೀ ನಲ್ವತ್ತೆರಡು ಹದಿನೈದು ಇಪ್ಪತ್ತೆರಡು ರೀ. ಹ್ಞೂ ರೀ, ಸರಿ ರೀ. ಅಣ್ಣಾರ ಯಾವ ರೀ ಇವು?
ಇವು ಮರಬುದ್ದಿರಿ ಅನ್ನಾರ.
ಮರಬಲ್ ರೀ.
ಹಾಂ ರೀ.
ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಹತ್ತು ಐತೆ ರೀ.
ಒಂದು ಲಕ್ಷ ಹತ್ತು ಸಾವಿರ ಫೈನಲ್ ಬಿಡುದ್ರಿ?
ನೀವು ಆಟ ಹೆಚ್ಚು ಮಾಡಿ.
ಒಟ್ಟು ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ರೀ?
ತೊಂಬತ್ತು ಮೂವತ್ತಾರು ಎಪ್ಪತ್ನಾಲ್ಕು ಐವತ್ತೆರಡು ಐವತ್ನಾಲ್ಕು ನಾಲ್ಕು.
ತೊಂಬತ್ತು ಮೂವತ್ತಾರು ಎಪ್ಪತ್ನಾಲ್ಕು ಐವತ್ತೆರಡು ಐವತ್ತ ನಾಲ್ಕು. ಸರಿ, ರೈತರು ಕರೆ ಮಾಡ್ತಾರೆ ಯಾರಾದರೂ.
ಹಾಂ.